ಹಾಯ್, ಹಲೋ, ನಮಸ್ತೆ. ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಧನ್ಯವಾದಗಳು, ನೀವು ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ದೀರಿ. ಯಾಕಂದರೆ ಇದು ವೀಕ್ಷಿಸಬೇಕಾದಂಥ ವಿಡಿಯೋನೇ ಸರಿ. ಯಾಕಂದರೆ ಇದು ಕುಕ್ಕೆ ಸುಬ್ರಹ್ಮಣ್ಯದಿಂದ ನೇರ ಪ್ರಸಾರದ ವಿಡಿಯೋಗಳನ್ನ ನಾನು ಇಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನೋಡಿ, ಪುಣ್ಯಕ್ಷೇತ್ರವಾದ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಾರ್ತಿಕ ಮಾಸದ ಪುಣ್ಯ ದಿನಗಳಲ್ಲಿ ನಡೆಯುವಂಥ ಷಷ್ಠಿ ಮಹೋತ್ಸವ ಅಂತ ಹೇಳ್ಬೋದು, ಪಂಚಮಿ ಮಹೋತ್ಸವ ಅಂತ ಹೇಳ್ಬೋದು. ಕಾರ್ತಿಕೇಯನ ಪೂಜೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಕರೆಯುವಂಥ ಹಲವಾರು ಹೆಸರುಗಳಲ್ಲಿ ಕುಮಾರಸ್ವಾಮಿ, ಸ್ಕಂದಸ್ವಾಮಿ, ಕಾರ್ತಿಕೇಯ ಸ್ವಾಮಿ, ಷಣ್ಮುಖ ಸ್ವಾಮಿ, ಹೀಗೆ ಸುಬ್ರಹ್ಮಣ್ಯನ ನಾಮಸ್ಮರಣೆಗಳಲ್ಲಿ ಬೆರೆತಂತಹ ಈ ಉತ್ಸವ ತುಂಬ ಅದ್ಭುತವಾದಂತಹ ಈ ಜಾತ್ರಾ ಮಹೋತ್ಸವ, ಷಷ್ಠಿ ಮಹೋತ್ಸವ, ಪಂಚಮಿ ಮಹೋತ್ಸವನ ನಾನು ಇಲ್ಲಿ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೋಡಿ, ಭಕ್ತಿ ಭಾವದಿಂದ ತುಂಬ ಅದ್ಧೂರಿಯಾಗಿ ಇಲ್ಲಿ ಪಂಚಮಿ ರಥೋತ್ಸವ ಮತ್ತು ಷಷ್ಠಿ ರಥೋತ್ಸವ ಅಂತಲೂ ಕರೀತಾರೆ ಇದಕ್ಕೆ. ತುಂಬ ಅದ್ಧೂರಿಯಾಗಿ ಹನ್ನೆರಡು ದಿನಗಳ ಕಾಲ ಈ ರಥೋತ್ಸವದ ಪೂಜೆಗಳು ನಡೀತಾ ಬಂದು, ಅದರಲ್ಲಿ ನಮಗೆ ಪಂಚಮಿ ರಥೋತ್ಸವ ಹಾಗೂ ಷಷ್ಠಿ ರಥೋತ್ಸವ ಮತ್ತು ನೀರುಬಂಡಿ ಉತ್ಸವ ಹಾಗೂ ತೆಪ್ಪೋತ್ಸವ, ಹೀಗೆ ಹಲವಾರು ಕಾರ್ಯಕ್ರಮಗಳು ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆದಂತಹ ಕಾರ್ಯಕ್ರಮಗಳನ್ನ ನಿಮ್ಮ ಜೊತೆ ನಾನು ಹಂಚ್ಕೋತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ನಡೆಯುವಂತಹ ಈ ಪಂಚಮಿ ಉತ್ಸವ ತುಂಬ ಪ್ರಮುಖವಾದದ್ದು. ಯಾಕಂದರೆ ಈ ಸಂದರ್ಭದಲ್ಲಿ ಯಾವುದೇ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಗೊಳಿಸ್ಬೋದು ಅಂತಲೇ ಹೇಳ್ತಾರೆ. ಯಾಕಂದರೆ ಈ ದಿನದ ವಿಶೇಷ ಏನಂದರೆ, ಹಿಂದಿನ ಒಂದು ದಂತಕಥೆಯ ಪ್ರಕಾರ ಇಲ್ಲಿ ವಾಸುಕಿ ಎಂಬ ನಾಗಗಳ ರಾಜ ವಾಸವಾಗಿದ್ದ. ಆ ವಾಸುಕಿಗೆ ಇಲ್ಲಿನ ಒಂದು ಗರುಡ ತುಂಬ ತೊಂದರೆ ಕೊಡ್ತಾ ಇತ್ತು. ಆ ಗರುಡನ ಉಪಟಳ ತಾಳಲಾರದೆ ವಾಸುಕಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ ತಪಸ್ಸುಗೈದು ಸುಬ್ರಹ್ಮಣ್ಯ ಸ್ವಾಮಿಯನ್ನ ದರ್ಶನನ ಪಡೆಯೋಕ್ಕೋಸ್ಕರ ತುಂಬ ಬಿಲದ್ವಾರ ಎಂಬ ಸ್ಥಳದಲ್ಲಿ ತಪಸ್ಸುಗೈದ್ರು ಅಂತ ಹೇಳ್ಬೋದು. ಅಲ್ಲಿ ಈ ಸುಬ್ರಹ್ಮಣ್ಯ ಸ್ವಾಮಿ ತಮ್ಮ ವಾಸುಕಿಯ ತಪಸ್ಸನ್ನು ಮೆಚ್ಚಿ ಬಂದು ಹತ್ತಿದಂತಹ ತೊಂದರೆಯನ್ನು ಗರುಡನಿಂದ ನಿವಾರಿಸಿ ಈ ಗರುಡನಿಗೆ ಬುದ್ಧಿ ಕಲಿಸಿ ಗರುಡನನ್ನು ತನ್ನ ವಾಹನವಾಗಿ ಮಾಡಿಕೊಂಡ್ರು ಸುಬ್ರಹ್ಮಣ್ಯ ಸ್ವಾಮಿ. ಮತ್ತು ಇಲ್ಲಿರುವಂತಹ ಪ್ರತಿಯೊಂದು ನಾಗಗಳಿಗೆ ನಾನು ರಕ್ಷಣೆಯಾಗಿ ನಿಲ್ತೀನಿ ಅಂತ ಹೇಳಿದಂತಹ ಶುಭ ದಿನ ಈ ಪಂಚಮಿ ದಿನ ಅಂತ ಒಂದು ಪ್ರತೀತಿ ಇದೆ. ಅದರಿಂದ ಈ ಪಂಚಮಿ ದಿನ ಯಾರೆಲ್ಲ ನಾಗದೋಷದಿಂದ ನರಳ್ತಾ ಇರ್ತಾರೆ ಅಥವಾ ಬೇರೆ ಉಪಟಳ ಯಾವುದಾದ್ರೂ ಮದುವೆ ವಿವಾಹದ ದೋಷ, ಮಕ್ಕಳಿಲ್ಲದ ದೋಷ ಅಥವಾ ಸಿರಿ ಸಂಪತ್ತು ಇಲ್ಲದ ದೋಷ, ಮನಸ್ಸಿಗೆ ಶಾಂತಿ ಇಲ್ಲ ಅಂದರೆ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದರೆ, ಚಿಂತೆಗೊಳಗಾಗಿದ್ದರೆ, ಕೆಲಸ ಕಾರ್ಯಗಳು ಆಗ್ತಿಲ್ಲ ಅಂದರೆ, ಯಾವುದಾದ್ರೂ ಉದ್ಯೋಗ ಬೇಕು ಅಂದರೆ, ಇಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಈ ಪಂಚಮಿ ದಿನ ಮತ್ತು ಮಹಾಬ್ರಹ್ಮ ರಥೋತ್ಸವ ನಡೆಯುವಂಥ ಷಷ್ಠಿ ದಿನಗಳಲ್ಲಿ ಬಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ಮರಿಸಿದ್ರೆ, ಇಲ್ಲಿಯ ಪೂಜಾದಿಗಳಿಗೆ ಸಂಬಂಧಿಸಿದಂತಹ ಕಾರ್ಯಗಳಲ್ಲಿ ಭಾಗವಹಿಸಿದರೆ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ಬೋದು. ಹಾಗೂ ಆ ಸ್ವಾಮಿಯ ದರ್ಶನದಿಂದ ಹಾಗೂ ಆ ಸ್ವಾಮಿಯ ಆಶೀರ್ವಾದದಿಂದ ನಮ್ಮ ಇಷ್ಟಾರ್ಥಗಳು ನೆರವೇರ್ತವೆ, ನಮ್ಮ ಕಷ್ಟಗಳು ದೂರ ಆಗ್ತವೆ ಅಂತ ಇಂದಿಗೂ ಕೂಡ ಪ್ರತಿಯೊಬ್ಬರು ನಂಬ್ತಾ ಬರ್ತಿದ್ದಾರೆ. ಅದೇ ರೀತಿ ಪಂಚಮಿ ದಿನ ತುಂಬ ಈ ಸುಬ್ರಹ್ಮಣ್ಯದಲ್ಲಿ ಭಕ್ತಾದಿಗಳು ನೆರೆದಿದ್ರು ಅಂತಲೇ ಹೇಳ್ಬೋದು. ಅದ್ಧೂರಿಯಾಗಿ ಪಂಚಮಿ ರಥೋತ್ಸವಗಳು ಸುಮಾರು ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಈ ಬಾರಿಯ ಪಂಚಮಿ ರಥೋತ್ಸವ ಅಂತೂ ಅದ್ಧೂರಿಯಾಗಿತ್ತು. ಜೊತೆಗೆ ಎಲ್ಲೆಲ್ಲೂ ಬೆಳಕಿನ ಕಿರಣಗಳು ಮತ್ತು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ರಾತ್ರಿ ಒಂದು ಗಂಟೆ ಆಯಿತು ಅಂತಲೇ ಹೇಳ್ಬೋದು ಪಂಚಮಿ ರಥ ಹರಿಯೋಕ್ಕೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಪಡೆಯಲು ಹಲವಾರು ಸಾವಿರಾರು ಭಕ್ತರು ಪಂಚಮಿ ರಥೋತ್ಸವದ ದಿನನೇ ಬಂದು ಇಲ್ಲಿ ವಾಸ್ತವ್ಯ ಹೂಡಿದ್ರು ಅಂತಲೇ ಹೇಳ್ಬೋದು. ಬ್ರಹ್ಮರಥ ಪಂಚಮಿ ರಥದ ಕಳೆದ ಬೆಳಿಗ್ಗೆ ಏಳು ಹದಿನೈದರ ಸಮಯಕ್ಕೆ ಬ್ರಹ್ಮರಥ ಆರಂಭವಾಯಿತು ಅಂತಲೇ ಹೇಳ್ಬೋದು. ಬ್ರಹ್ಮರಥ ವರ್ಷದ ಅತ್ಯಂತ ಭವ್ಯ ಮತ್ತು ದೈವಿಕ ಸಂಭ್ರಮ ಅಂತಲೇ ಹೇಳ್ಬೋದು. ಇದು ಸ್ವಾಮಿಯ ಪರಾಕ್ರಮ ಮತ್ತು ಸ್ವಾಮಿಯ ಕರುಣೆ ಹಾಗೂ ನಾಗರಾಜ ವಾಸುಕಿಯ ಆಶೀರ್ವಾದ ಸ್ಮರಿಸುವ ಒಂದು ಉತ್ಸವ ಅಂತಲೇ ಹೇಳ್ಬೋದು. ಈ ಬ್ರಹ್ಮರಥವನ್ನು ತಯಾರಿಸಲು ಒಂದು ದಿನದ ಕೆಲಸವಲ್ಲ, ತಿಂಗಳಿನ ಹಿಂದೆಯೇ ಅಂದರೆ ಉತ್ಸವ ನಡೆಯುವ ಸುಮಾರು ಹದಿನೈದು ಇಪ್ಪತ್ತು ದಿನಗಳ ಹಿಂದೆಯೇ ಕಾಡಿಗೆ ಹೋಗಿ ಕಾಡಿನಿಂದ ಬೆತ್ತಗಳನ್ನು ತಂದು ಆ ಬೆತ್ತನ ಬಿದಿರಿನ ಬೆತ್ತದಿಂದ ಈ ರಥವನ್ನು ಕಟ್ಟೋ ಕೆಲಸವನ್ನು ಮಾಡ್ತಾರೆ. ಇಷ್ಟು ದೊಡ್ಡದಾದಂತಹ ಬ್ರಹ್ಮರಥವನ್ನು ಕಟ್ಟೋಕೆ ಸುಮಾರು ನಿಯಮಗಳಿದೆ. ಎಲ್ಲ ನಿಯಮಗಳನ್ನ ಪಾಲಿಸುತ್ತಾ ಎಲ್ಲ ಕಾರ್ಯಗಳನ್ನು ಮಾಡುತ್ತಾ ಇಂಥ ದೊಡ್ಡದಾದಂಥ ಬ್ರಹ್ಮರಥವನ್ನು ತುಂಬ ದೈವಿಕವಾಗಿ ನಿರ್ಮಿಸ್ತಾರೆ ಅಂತಲೇ ಹೇಳ್ಬೋದು. ಈ ಬ್ರಹ್ಮರಥದ ಉತ್ಸವ ವರ್ಷದ ಅತ್ಯಂತ ಭವ್ಯ ಮತ್ತು ದೈವಿಕ ಸಂಭ್ರಮ ಅಂತಲೇ ಹೇಳ್ಬೋದು. ಕುಕ್ಕೆ ಸುಬ್ರಹ್ಮಣ್ಯ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಈ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸಾವಿರಾರು ಭಕ್ತರು ನಾಗದೋಷದ ಪರಿಹಾರಕ್ಕಾಗಿ ಬರ್ತಾರೆ. ಇಂಥ ಸಮಯದಲ್ಲಿ ಅದು ಷಷ್ಠಿ ಮತ್ತು ಬ್ರಹ್ಮರಥೋತ್ಸವದ ಸಮಯದಲ್ಲಿ ಈ ಷಷ್ಠಿ ಮಹೋತ್ಸವನ ನೋಡೋಕ್ಕೆ ಲಕ್ಷಾಂತರ ಜನರು ಬರ್ತಾರೆ ಅಂತಲೇ ಹೇಳ್ಬೋದು. ಇದು ಸ್ವಾಮಿಯ ಪರಾಕ್ರಮ ಮತ್ತು ಕರುಣೆ ಹಾಗೂ ನಾಗರಾಜ ವಾಸುಕಿಯ ಆಶೀರ್ವಾದದ ಸ್ಮರಣೆಯನ್ನು ಮಾಡುವಂತಹ ಉತ್ಸವ ಅಂತಲೇ ಹೇಳ್ಬೋದು. ಸಾವಿರಾರು ಭಕ್ತರು ಇಲ್ಲಿ ನೆರೆದಿದ್ರು. ಕುಕ್ಕೆ ಒಡೆಯನ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಪರಾಕ್ರಮವನ್ನು ಇಲ್ಲಿ ಸ್ಮರಣೆ ಮಾಡುವಂತಹ ದೃಶ್ಯವನ್ನು ನಾವಿಲ್ಲಿ ನೋಡ್ಬೋದಿತ್ತು. ಪ್ರತಿಯೊಬ್ಬರ ಬಾಯಲ್ಲೂ ಗೋವಿಂದ ಗೋವಿಂದ, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ನಮೋ ನಮಃ ಅನ್ನೋ ಶ್ಲೋಕಗಳು ಶ್ಲೋಕಗಳು ಎಲ್ಲರ ಬಾಯಲ್ಲೂ ನಲಿದಾಡ್ತಿದ್ದು ಅಂತಲೇ ಹೇಳ್ಬೋದು. ಈ ಅದ್ಭುತ ದೃಶ್ಯವನ್ನು ಕಣ್ಣು ತುಂಬಿಕೊಂಡರು. ಪ್ರತಿಯೊಬ್ಬರು ಕೂಡ ತಮ್ಮ ಪಾಪಗಳನ್ನ ಪರಿಹಾರ ಮಾಡಿ ಅಂತ ಭಗವಂತನಲ್ಲಿ ಬೇಡ್ಕೊಂಡ್ರು, ತಮ್ಮ ಕಷ್ಟಗಳನ್ನ ದೂರ ಮಾಡಿ ಅಂತ ಬೇಡ್ಕೊಂಡ್ರು. ಸ್ವಾಮಿಯ ಅಂದರೆ ಕುಕ್ಕೆ ಸ್ವಾಮಿಯ ಈ ಉತ್ಸವ ಮೂರ್ತಿಯ ದಿವ್ಯ ರಥ ಸವಾರಿಯ ಉತ್ಸವವನ್ನು ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲ್ತಿರ್ಲಿಲ್ಲ, ಅಷ್ಟು ಅದ್ಭುತವಾಗಿತ್ತು. ಇದೆಲ್ಲ ನೋಡಿದವ್ರಿಗೆ ಗೊತ್ತು, ಅಂದರೆ ಹತ್ರದಿಂದ ಅಲ್ಲಿನ ಆ ದೇವರ ಸ್ಪರ್ಶ, ಆ ರಥದ ಸ್ಪರ್ಶ ಮಾಡಿದವ್ರಿಗೆ ಅದರ ಅನುಭವದ ಅದ್ಧೂರಿ ಊಟ ಅಂತಲೇ ಹೇಳ್ಬೋದು ಅದು. ನೋಡಿ, ಈ ವಿಶೇಷ ರಾಜ್ಯಾಂಗ ಮತ್ತು ದಿವ್ಯ ರಥ ಸವಾರಿಯಲ್ಲಿ ನಮ್ಮ ಕುಕ್ಕೆ ಸ್ವಾಮಿಯನ್ನ ನೋಡೋಕ್ಕೆ ಒಂದು ಒಂದು ದೊಡ್ಡ ಪುಣ್ಯನೇ ಬರುತ್ತೆ. ಮತ್ತು ಯಾರೆಲ್ಲ ಎಷ್ಟು ಕಷ್ಟದಿಂದ ಬಂದಿರ್ತಾರೆ, ಕಣ್ಣೀರಿಂದ ಬಂದಿರ್ತಾರೆ, ಅವರ ಕಣ್ಣೀರನ್ನು ಒರೆಸುವಂತಹ ಸಂದರ್ಭ ಇದು ಅಂತಲೇ ಹೇಳ್ಬೋದು. ಇಲ್ಲಿಯ ಬಂದಂತಹ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭಕ್ತಾದಿಗಳು ನಾವು ಮಾಡಿರೋಂತಹ ಪಾಪ ಪುಣ್ಯಗಳ ಲೆಕ್ಕಾಚಾರ ಭಗವಂತನಲ್ಲಿ ಇಟ್ಟು ನಮ್ಮ ಪುಣ್ಯಗಳನ್ನು ಲೆಕ್ಕ ಹೆಚ್ಚು ಮಾಡಿ ಮತ್ತು ಪಾಪಗಳನ್ನ ಪರಿಹಾರ ಮಾಡಿ ಅಂತ ಕೇಳ್ಕೊಂಡ್ರು. ಮನೆ ಕಷ್ಟಗಳನ್ನೆಲ್ಲ ದೂರ ಮಾಡಿ ಮನೆಯಲ್ಲಿ ನೆಮ್ಮದಿ ಸುಖ ಶಾಂತಿಯನ್ನು ಕರುಣಿಸಬೇಕು ಅಂತ ಸುಬ್ರಹ್ಮಣ್ಯನಲ್ಲಿ ಬೇಡ್ಕೊಂಡ್ರು ಅಂತಲೇ ಹೇಳ್ಬೋದು. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಅದ್ಭುತ ಅಲಂಕಾರವನ್ನು ಮಾಡಿದರು. ಅದನ್ನು ನೋಡೋಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ನವರತ್ನ ಆಭರಣಗಳನ್ನ ಆ ಸ್ವಾಮಿಗೆ ಧರಿಸಿದ್ರು ಅಂತಲೇ ಹೇಳ್ಬೋದು. ಪುಷ್ಪ ಮಾಲೆಗಳನ್ನ ಹಾಕಿದ್ರು, ಎಷ್ಟು ಚಂದದ ಶೃಂಗಾರವನ್ನು ಮಾಡಿದರು. ಕುಕ್ಕೆಯ ರಾಣಿ ಅಂತಲೇ ಹೇಳ್ಬೋದು. ಅಂದರೆ ಕುಕ್ಕೆಯ ಗಜರಾಣಿ ಯಶಸ್ವಿನಿ ಕೂಡ ಎಷ್ಟು ಅದ್ಧೂರಿಯಾಗಿ ಶೃಂಗಾರಗೊಂಡಿತ್ತು ಮತ್ತು ರಥವನ್ನು ನೋಡು ದೂಡಲು ಎಷ್ಟು ಹುಮ್ಮಸ್ಸಿನಿಂದ ಭಾಗವಹಿಸಿತ್ತು ಅಂತ ನೀವೇ ನೋಡ್ಬೋದು ಈ ವಿಡಿಯೋದಲ್ಲಿ. ಹೌದು, ಕುಕ್ಕೆ ಗಜರಾಣಿ ಪ್ರತಿದಿನ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಸೇವೆಯನ್ನು ಗೈಯುತ್ತಾ ಬರ್ತಾ ಇದೆ. ನೋಡಿ, ಈ ಸ್ವಾಮಿಯ ಸೇವೆಗಾಗಿ ಕುಕ್ಕೆಯ ಗಜರಾಣಿ ಕೂಡ ಭಕ್ತಿ ಭಾವದಿಂದ ನೋಡಿ ಆನೆಗೆ ಎಷ್ಟು ತಾಲೀಮು ಮಾಡಿದರು ಅಂದರೆ ಅದು ಪ್ರತಿದಿನ ಸೇವೆಗಳನ್ನ ಮಾಡ್ತಾ ಇರುತ್ತೆ. ಮಂಡಿ ಊರಿ ಸೇವೆ ಮಾಡಿ ಅದಕ್ಕೆ ನಮಸ್ಕರಿಸಿ ಆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಉತ್ಸವ, ಬಂಡಿ ಉತ್ಸವ, ಪ್ರತಿಯೊಂದು ಪಾಲಕ್ಕಿ ಉತ್ಸವ, ಬಂಡಿ ಉತ್ಸವ, ರಥೋತ್ಸವ, ಪ್ರತಿಯೊಂದು ಸಂಭ್ರಮಕ್ಕೂ ಕೂಡ ಗಜರಾಣಿ ಇರಲೇಬೇಕು. ನಮ್ಮ ಯಶಸ್ವಿ ಗಜರಾಣಿ ಅವಳ ಒಂದು ಭಕ್ತಿ ಭಾವಕ್ಕೆ ನಾವು ಒಂದು ಸೆಲ್ಯೂಟ್ ಅಂತಲೇ ಹೇಳ್ಬೋದು. ಅಷ್ಟು ಸಾವಿರಾರು ಜನ ಇದ್ದರೂ ಕೂಡ ಏನೂ ಅವಳು ಯಾವುದೇ ತೊಂದರೆ ಆಗದ ಎಷ್ಟು ಪಟಾಕಿಗಳನ್ನ ಸಿಡಿಸ್ತಾರೆ, ಎಷ್ಟು ನಾದಗಳಿರ್ತದೆ, ಒಂದು ದೇವರ ಸ್ಮರಣೆಗಳಿರ್ತದೆ, ಗಂಟೆ ಶಬ್ದಗಳಿರುತ್ತೆ. ಪ್ರತಿ ಒಂದನ್ನು ಅಂದರೆ ಕೆಲವೊಂದು ಆನೆಗಳಿಗೆ ಶಬ್ದ ಮಾಲಿನ್ಯ ಆಗೋದಿಲ್ಲ. ಸ್ವಲ್ಪ ಪಟಾಕಿ ಸಿಡಿಸಿದ್ರೆ ಅಥವಾ ಯಾವುದಾದ್ರೂ ಮೈಕ್ ಸೌಂಡು ಅದೇನಾದರೂ ಕೇಳಿದ್ರೆ ಆನೆಗಳು ರೊಚ್ಚಿಗೇಳ್ತವೆ. ಆದರೆ ನಮ್ಮ ಕುಕ್ಕೆಯ ಗಜರಾಣಿ ಆ ರೀತಿಯಲ್ಲ, ಎಷ್ಟು ಶಾಂತತೆಯಿಂದ ಪ್ರಶಾಂತತೆಯಿಂದ ಆ ಸ್ವಾಮಿಗೆ ಅವಳು ಕೂಡ ಸೇವೆಯನ್ನು ಸಲ್ಲಿಸಿದ್ಲು. ಆ ಗಜರಾಣಿ ನೋಡೋಕ್ಕೇ ತುಂಬ ಜನ ಬರ್ತಾರೆ, ತುಂಬ ಇಷ್ಟಪಡ್ತಾರೆ. ಅಂಥ ತುಂಬ ಅದ್ಭುತವಾದಂಥ ಗುಣ ನಮ್ಮ ಗಜರಾಣಿಗೆ ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಯಶಸ್ವಿಯ ಶಕ್ತಿಯನ್ನು ಇಲ್ಲಿ ಪ್ರದರ್ಶನ ಮಾಡ್ತಾರೆ. ಈ ರಥವನ್ನು ಬರೀ ಭಕ್ತಾದಿಗಳೆಲ್ಲ ಎಳೆಯೋಕ್ಕಾಗಲ್ಲ, ಗಜರಾಣಿಯಿಂದನೂ ಸ್ವಲ್ಪ ಸಾಧ್ಯ ಅನ್ನೋದನ್ನ ಇಲ್ಲಿ ಗಜರಾಣಿ ತೋರಿಸ್ಕೊಟ್ಟಿದ್ದಾಳೆ. ತುಂಬ ಅದ್ಭುತವಾಗಿ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಆ ನಾದಮಯ ಕಾರ್ಯಕ್ರಮಕ್ಕೆ ಮಂಡಿ ಊರಿ ನಮಸ್ಕಾರ ಮಾಡಲು, ಮಂಗಳಾರತಿ ಬೆಳಗಲು ಮತ್ತು ಗಂಟೆಯನ್ನು ಬಡಿಯಲು ಪ್ರತಿಯೊಂದಕ್ಕೂ ನಮ್ಮ ಗಜರಾಣಿಯ ಆದ್ಯತೆ, ಪ್ರಾಮುಖ್ಯತೆ ಪ್ರಥಮವಾಗಿರ್ತದೆ ಅಂತಲೇ ಹೇಳ್ಬೋದು. ನಾವು ಕೂಡ ಈ ದಿವ್ಯ ಸ್ಮರಣೆಗೆ ಪಾತ್ರರಾದೋ ಅಂತ ಹೇಳೋಕ್ಕೆ ತುಂಬ ಖುಷಿ ಪಡ್ತೀವಿ. ಯಾಕಂದರೆ ಬ್ರಹ್ಮರಥೋತ್ಸವ ಮತ್ತು ಪಂಚಮಿ ರಥೋತ್ಸವ ಎಲ್ಲ ಮುಗಿಸಿ ಅವತ್ತು ರಾತ್ರಿ ಸಲ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ತುಂಬ ವೈಭವದ ಪೂಜೆಗಳೇ ನಡೀತಾ ಇತ್ತು. ಪಾಲಕ್ಕಿ ಉತ್ಸವ ನಡೀತಾ ಇತ್ತು, ಬಂಡಿ ಉತ್ಸವ ನಡೀತಾ ಇತ್ತು, ನೀರು ಬಂಡಿ ಉತ್ಸವ ಎಲ್ಲನೂ ಕೂಡ ಇತ್ತು. ನಾವು ಪ್ರತಿದಿನ ಭಾಗವಹಿಸಿದ್ದು ಅಂತಲೇ ಹೇಳ್ಬೋದು. ಈ ದೇವರ ಕೃಪೆಗೆ ನಾವು ಕೂಡ ಪಾತ್ರರಾದೋ. ತುಂಬ ಪ್ರಸಾದ ಊಟಗಳನ್ನ ಸವಿದೋ. ದೇವರ ಹಲವಾರು ಸಿಹಿ ತಿನಿಸುಗಳು, ಲಾಡು ಮತ್ತು ರವೆ ಉಂಡೆ ಮತ್ತು ಖೀರು, ಸಿಹಿಯಾದ ಪದಾರ್ಥಗಳು, ರುಚಿಯಾದಂತಹ ಪಲ್ಯಗಳು ಮತ್ತು ಅನ್ನ ಸಾಂಬಾರುಗಳು, ಮಜ್ಜಿಗೆ, ಹುಳಿಗಳನ್ನ ಸವಿದು ಅಂತಲೇ ಹೇಳ್ಬೋದು. ಪ್ರತಿದಿನ ಅಂದರೆ ಮೂರು ದಿನಗಳ ಸತತವಾಗಿ ಊಟದ ವ್ಯವಸ್ಥೆ ಹಾಗೂ ಸತತವಾಗಿ ಬಂದಂಥ ಭಕ್ತಾದಿಗಳಿಗೆ ವಾಸ್ತವ್ಯ ಹೂಡಲು ವ್ಯವಸ್ಥೆಯನ್ನು ಮಾಡಿದರು ಅಂತಲೇ ಹೇಳ್ಬೋದು. ಕುಕ್ಕೆ ಜಾತ್ರೆ ಅಂತೂ ಎಲ್ರಿಗೂ ಇಷ್ಟ. ಜಾತ್ರಾ ಮಹೋತ್ಸವ ಅಂದರೆ ಅಲ್ಲಿ ಜಾತ್ರೆಗೆ ಹೋಗಲಿಲ್ಲ ಅಂದರೆ ಅದಕ್ಕೆ ಅರ್ಥನೇ ಇರೋದಿಲ್ಲ. ಹೌದು, ನಾವೆಲ್ಲ ಜಾತ್ರೆಗೆ ಅಂತ ಭಾಗವಹಿಸಿದ್ದು. ಪ್ರತಿದಿನ ಅಂದರೆ ಮೂರು ದಿನವೂ ಕೂಡ ದೇವಸ್ಥಾನಕ್ಕೆ ದೇವರ ದರ್ಶನ ಪಡೆದು ಮತ್ತು ಪ್ರಸಾದವನ್ನು ತಿಂದು ಹಾಗೆ ಜಾತ್ರೆಯ ಸಂಭ್ರಮವನ್ನು ಕೂಡ ಪಡೆದು ಅಂತಲೇ ಹೇಳ್ಬೋದು. ನೋಡಿ, ಜಾತ್ರೆಯಲ್ಲಿ ಸುಮಾರು ವಸ್ತುಗಳನ್ನ ತಂದಿದ್ರು. ಜೊತೆಗೆ ನಮಗೆ ತುಂಬ ಇಷ್ಟವಾದದ್ದು ಅಂದರೆ ಹೂ ಗಿಡಗಳು. ತುಂಬ ಸುಂದರವಾದಂತಹ ಹೂ ಗಿಡಗಳನ್ನ ಪಾಟಲ್ಲಿ ಮಾರ್ತಾ ಇದ್ರು. ಒಂದು ಗಿಡಕ್ಕೆ ಇನ್ನೂರು ರೂಪಾಯಿ ಇತ್ತು. ಇನ್ನೂರು ರೂಪಾಯಿಗೆ ಒಂದು ಗಿಡ ಅಂತ ಸುಮಾರು ಗಿಡಗಳನ್ನ ಮನೆಗೆ ಕೂಡ ತಂದು ತುಂಬ ಚೆನ್ನಾಗಿತ್ತು. ಈ ಜಾತ್ರೆಯನ್ನು ಸುತ್ತಾಡುವಾಗ ಸಾವಿರಾರು ಭಕ್ತರು, ಎಲ್ಲಿ ನೋಡಿದರೂ ಜನ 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 ಅಂತ ಇತ್ತು. ಆದರೂ ಬೆಳಕಿನ ಈ ಸಂಭ್ರಮದಲ್ಲಿ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಸುಬ್ರಹ್ಮಣ್ಯ ದೇವಸ್ಥಾನ.
ವಿಜೃಂಭಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಇದನ್ನು ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲ್ತಿರಲಿಲ್ಲ. ತುಂಬ ಖುಷಿ ಆಯ್ತಿತ್ತು. ನಮ್ಮೂರ ಹಬ್ಬ, ನಮ್ಮನೆ ಹಬ್ಬ, ಇದು ನಮ್ಮ ದೇವರ ಹಬ್ಬ ಅಂತ ಅಷ್ಟು ಖುಷಿ ಆಯಿತು ನಮಗೆ. ಇದೆಲ್ಲ ನೋಡುವಾಗ ದೇವಸ್ಥಾನ ಸ್ಥಳದಿಂದ ನಾವು ಮನೆಗೆ ಬರೋಕ್ಕೇ ಇಷ್ಟ ಆಯ್ತಿರ್ಲಿಲ್ಲ. ಆ ಪ್ರಶಾಂತ ವಾತಾವರಣ, ಅಲ್ಲಿಯ ಸಂಭ್ರಮ, ಅಲ್ಲಿಯ ಜನರ ಸಡಗರ, ಮತ್ತು ಅಲ್ಲಿ ನಾದಮಯ ಸಂಗೀತನೂ ಕೂಡ ಕಾರ್ಯಕ್ರಮ ನಡೀತಾ ಇತ್ತು. ಜೊತೆಗೆ ಮಕ್ಕಳ ಭಜನಾ ಕಾರ್ಯಕ್ರಮ ನಡೀತಾ ಇತ್ತು, ಮಂಗಳ ವಾದ್ಯಗಳ ಕಾರ್ಯಕ್ರಮ ಇತ್ತು. ಎಷ್ಟೊಂದು ಅದ್ಧೂರಿ ಕಾರ್ಯಕ್ರಮಗಳು ಈ ಕುಕ್ಕೆಯಲ್ಲಿ ನಡೀತಾ ಇದ್ದವು. ಇವೆಲ್ಲ ನೋಡುವಾಗ ಮನೆ ಕಡೆ ಬರೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಅದ್ಧೂರಿ ಕಾರ್ಯಕ್ರಮಗಳು ಇತ್ತು. ತುಂಬ ಅದ್ಭುತವಾದಂತಹ ಈ ಸುಂದರವಾದಂತಹ ಈ ಜಾತ್ರಾ ಮಹೋತ್ಸವ, ಷಷ್ಠಿ ಪಂಚಮಿ ಮಹೋತ್ಸವಕ್ಕೆ ನಾವು ಸಾಕ್ಷಿಯಾಗಿದ್ದು ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಖಂಡಿತ ನೀವುಗಳು ಯಾರಾದರೂ ಈ ವಿಡಿಯೋನ ಮಿಸ್ ಮಾಡ್ದಂಗೆ ನೋಡಿ, ನೀವು ಕೂಡ ಇಲ್ಲೇ ಭಾಗವಹಿಸಿದರೆ ಇಲ್ಲೇ ಇದೆಲ್ಲ ದರ್ಶನ ನಿಮ್ಮ ಕಣ್ಣು ಮುಂದೆನೇ ಸಿಕ್ತು ಅನ್ನೋಷ್ಟು ಆನಂದ ನಿಮಗೆ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ಹೌದು, ದೇವರ ಕೃಪೆಗೆ ಎಲ್ಲಿಂದ ನೋಡಿದರೂ, ದೂರದಿಂದ ನೋಡಿದರೂ ಭಕ್ತಿಯಿಂದ ಬೇಡ್ಕೊಂಡ್ರೆ ಖಂಡಿತ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವದಿಸ್ತಾರೆ, ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ. ನೋಡಿ, ಹಲವಾರು ದೇವಸ್ಥಾನದಲ್ಲಿ ಶೇ ಸೇವೆಗಳು ನಡೀತಾ ಬಂತು. ಈ ವಿಶೇಷ ಸೇವೆಗಳು, ನಾಗ ಸೇವೆಗಳು, ಉರುಳು ಸೇವೆಗಳು. ನೋಡಿ, ಅನ್ನ ಅನ್ನದಾನ ಅನ್ನದಾನ ಎಷ್ಟು ನಡೀತು ಅಂದರೆ ಭಕ್ತಾದಿಗಳು ಹೊಟ್ಟೆ ತುಂಬ ಊಟ ಮಾಡಿ ತುಂಬ ಖುಷಿಪಟ್ಟರು. ಮೂರು ದಿನಗಳ ಕಾಲ ಸತತವಾಗಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಊಟದ ವ್ಯವಸ್ಥೆ, ಬೆಳಿಗ್ಗೆ ಫಲಹಾರದ ವ್ಯವಸ್ಥೆ ಅಂದರೆ ಅವಲಕ್ಕಿ, ಉಪ್ಪಿಟ್ಟು ಮತ್ತು ಹೆಸರು ಕಾಳು ಫಲಹಾರವನ್ನು ಇಲ್ಲಿ ನೀಡಿದರು ಅಂತಲೇ ಹೇಳ್ಬೋದು. ಎಷ್ಟು ತುಂಬ ಕಡೆ ಕರ್ನಾಟಕದಾದ್ಯಂತ ಮತ್ತು ಹೊರ ರಾಜ್ಯದಿಂದನೂ ಕೂಡ ಇಲ್ಲಿಗೆ ಭಕ್ತಾದಿಗಳು ಬಂದಿದ್ರು ಅಂದರೆ ಎಷ್ಟು ದೇವರ ಮೇಲೆ ಭಕ್ತಿ ಶ್ರದ್ಧೆ ಇರ್ಬೋದು ಅಂತ ನಾವಿಲ್ಲಿ ನೋಡ್ಬೋದು. ನೋಡಿ, ಸಂಭ್ರಮದ ಊಟಾಚರಣೆ, ಸಂಭ್ರಮದ ಎಡೆ ಸ್ನಾನ ನಡೀತು. ಎಡೆ ಸ್ನಾನ ಅಂದರೆ ಊಟದ ಅಂದರೆ ದೇವರಿಗೆ ಇಟ್ಟಂತಹ ಅನ್ನದ ನೈವೇದ್ಯದ ಮೇಲೆ ಪ್ರತಿಯೊಬ್ಬರು ಭಕ್ತರು ಅವರ ಹರಕೆಯನ್ನು ತೀರಿಸಿದ್ರು. ಹರಕೆ ಹೊತ್ತಂಥ ಭಕ್ತರು ಆ ಪ್ರಸಾದದ ಮೇಲೆ, ಬಾಳೆದೆಲೆಯಲ್ಲಿ ಇಟ್ಟಂತಹ ಅನ್ನ ಪ್ರಸಾದದ ಮೇಲೆ ಉರುಳು ಸೇವೆಯನ್ನು ಮಾಡಿದ್ರು. ಇದನ್ನು ಎಡೆ ಸ್ನಾನ ಅಂತ ಹೇಳ್ತೀವಿ. ಇದು ಕೂಡ ಇಲ್ಲಿ ವಾಡಿಕೆಯಾಗಿ ರೂಢಿ ಕಾರ್ಯಕ್ರಮ ಈ ರೂಢಿಸ್ಕೊಂಡು ಬಂದಿದ್ದಾರೆ ಸುಬ್ರಹ್ಮಣ್ಯದಲ್ಲಿ ಎಡೆ ಸ್ನಾನವನ್ನು. ನೋಡಿ, ಇಂಥ ಕಾರ್ಯಕ್ರಮಗಳು, ನಾಗದೋಷ ಪರಿಹಾರಗಳು ಪ್ರತಿದಿನ ನಡೀತಾ ಇರ್ತದೆ. ಇಲ್ಲಿ ನೋಡಿ, ಗೋವಿಂದ ಗೋವಿಂದ ಅಂತ ಮಂತ್ರಗಳಿಂದ ಘೋಷಣೆಗಳು ಕೂಗ್ತಾನೆ ಇದ್ರು. ತುಂಬ ಅದ್ಭುತವಾಗಿತ್ತು ರಥ ರಥಾರೋಹಣ ಅಂತಲೇ ಹೇಳ್ಬೋದು. ಈ ರಥವನ್ನು ಎಳೆದಂತಹ ಭಕ್ತರು ಅಥವಾ ರಥವನ್ನು ಮುಟ್ಟಿ ಭಕ್ತಿಯಿಂದ ನಮಸ್ಕರಿಸಿದಂತಹ ಭಕ್ತಾದಿಗಳು ಹೇಳಿದಂಥ ಒಂದೇ ಒಂದು ಅಂದರೆ ನಮಗೆ ಪುಣ್ಯ ದೊರೀತು. ಈ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ರಥವನ್ನು ಮುಟ್ಟಿ ನಮಸ್ಕಾರ ಮಾಡಿದ್ದಕ್ಕೆ ನಮ್ಮ ಪಾಪಗಳು ಪರಿಹಾರ ಅದು ಅಂತ ಎಲ್ಲ ಧನ್ಯತೆಯಿಂದ ಸ್ವಾಮಿಗೆ ನಮಸ್ಕರಿಸಿದರು. ಅವರ ಪಾಪಗಳ ಪರಿಹಾರ ಮತ್ತು ಪ್ರತಿಯೊಬ್ಬರು ಅವರ ಮನೆಯ ಶಾಂತಿ, ಮನಸ್ಸಿನ ನೆಮ್ಮದಿ, ಆರೋಗ್ಯ ವೃದ್ಧಿಗಾಗಿ ನಾಗದೋಷಗಳೇನಿದೆ ನೋಡಿ, ನಾಗದೋಷಗಳು ಅದಾಗಿ ಅದು ಬರಲ್ಲ. ಯಾರೋ ಪೂರ್ವಜರು ಮಾಡಿರೋದು ಅಥವಾ ಎಲ್ಲಾದರೂ ರಸ್ತೆಯಲ್ಲಿ ಹೋಗುವಾಗ ವಾಹನವನ್ನು ನೋಡದೆ ಹಾವುಗಳ ಮೇಲೆ ಹತ್ತಿಸಿರ್ತೀವಿ, ಅಥವಾ ಹಾವು ಮೊಟ್ಟೆಗಳನ್ನ ಎಲ್ಲ ಒಡೆದಿರ್ತೀವಿ, ಹುತ್ತಗಳನ್ನ ಒಡೆದಿರ್ತೀವಿ. ವ್ಯವಸಾಯ ಮಾಡುವಾಗ ಹುತ್ತಗಳು ಗೊತ್ತಾಗಲ್ಲ, ಹಾವುಗಳು ಗೊತ್ತಾಗಲ್ಲ, ಎಷ್ಟೋ ಸಾಯಿಸಿರ್ತಾರೆ. ಗೊತ್ತಾಗದಂತಹ ಮಾಡಿದಂತಹ ದೋಷಗಳು, ನಾಗದೋಷಗಳನ್ನ ಪರಿಹಾರಕ್ಕಾಗಿ ಅಥವಾ ಪೂರ್ವಜರು ಏನೇನು ಮಾಡಿದ್ರು ದೋಷಗಳು, ಅದು ಅವರ ಪೂರ್ವಿಕರಿಂದ ಈ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹರಿದು ಬಂದಂತಹ ದೋಷಗಳ ನಿವಾರಣೆಗಾಗಿ. ನೋಡಿ, ಮಕ್ಕಳಾಗಲಿಲ್ಲ, ಮದುವೆ ಆಗಲಿಲ್ಲ, ಉದ್ಯೋಗ ದೊರೆಯಲಿಲ್ಲ, ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲ, ಇಂಥದ್ದರೆಲ್ಲ ಇದ್ದರೆ ನಾಗದೋಷ ಅಂದ್ಕೊಂಡು ಎಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ನಮಿಸಲು ಬರ್ತಾರೆ. ಅಂಥವರೆಲ್ಲ ಈ ನಾಗದೋಷ ನಿವಾರಣೆಗಾಗಿ ಈ ಷಷ್ಠಿ ಬ್ರಹ್ಮ ರಥೋತ್ಸವದ ದಿನ, ಪಂಚಮಿ ರಥೋತ್ಸವದ ದಿನ ದಿನ ಬಂದು ತಮ್ಮ ಇಷ್ಟಾರ್ಥಗಳನ್ನ ಹೇಳ್ಕೊಂಡು ನಮ್ಮ ದೋಷಗಳನ್ನ ಪರಿಹಾರ ಮಾಡಿ ಅಂತ ಅಷ್ಟು ಅದ್ಭುತವಾಗಿ ಬೇಡ್ಕೊಂಡು ಹೋದರು ಅಂತಲೇ ಹೇಳ್ಬೋದು. ಹೌದು, ಈ ಒಂದು ಪ್ರತೀತಿ ಇದೆ. ಈ ದಿನ ಷಷ್ಠಿ ಮಹೋತ್ಸವದ ದಿನ ಸುಬ್ರಹ್ಮಣ್ಯ ಸ್ವಾಮಿ ತುಂಬ ಆಶೀರ್ವದಿಸ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ವಾಸುಕಿ ಅವ್ರನ್ನ, ಅಂದರೆ ನಾಗರ ರಾಜನಾದ ವಾಸುಕಿಯ ಗರುಡನಿಂದ ಹಿಂಸೆ ಪಟ್ಟಂಥ ವಾಸುಕಿಯನ್ನು ರಕ್ಷಿಸಿದಂತಹ ದಿನ ಅಂತಲೇ ಹೇಳ್ಬೋದು. ಈ ವಾಸುಕಿಯನ್ನು ರಕ್ಷಣೆ ಮಾಡಿದಂತಹ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಇಲ್ಲೇ ನೆಲೆ ನಿಂತರು ಅಂತಲೇ ಹೇಳ್ಬೋದು. ಈ ನೆಲೆ ನಿಂತಹ ಈ ಸ್ಥಳ ಆ ದಿನ.
ನೋಡಿ, ಕಾರ್ತಿಕ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬಂದಂತಹ ಅದ್ಭುತವಾದ ಆ ದಿನದಲ್ಲಿ ನಮ್ಮ ಸ್ವಾಮಿಗಳು, ಕುಕ್ಕೆ ಸ್ವಾಮಿಗಳು ಖಂಡಿತ ಎಲ್ರಿಗೂ ಆಶೀರ್ವದಿಸ್ತಾರೆ, ಎಲ್ಲರ ಪಾಪಗಳನ್ನ ಪರಿಹಾರ ಮಾಡ್ತಾರೆ ಅಂತ ಪ್ರತಿಯೊಬ್ಬರು ನಂಬಿಕೆಯಿಂದ ಇಲ್ಲಿ ಬಂದು ಎಲ್ಲ ನಾಗದೋಷಗಳು ಮತ್ತು ಎಲ್ಲ ಕರ್ಮಗಳನ್ನು ಕಳ್ಕೊಂಡು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಅದ್ಧೂರಿಯಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದರು. ಅನ್ನದಾನದ ವ್ಯವಸ್ಥೆ ನೋಡಿ, ಅಂಗಡಿ ಗುಡ್ಡಿ ಅಂತ ಇದೆ, ಅಲ್ಲಿ ಸಾವಿರಾರು ಜನರು, ಲಕ್ಷಾಂತರ ಜನರು ಊಟ ಮಾಡಿದ್ದಾರೆ. ಎಣಿಕೆಯ ಪ್ರಕಾರ ಸುಮಾರು ಎರಡು ಮೂರು ಲಕ್ಷ ಜನ ಊಟದ ವ್ಯವಸ್ಥೆ ಮಾಡಿದರು ಅಂತ ಹೇಳ್ಬೋದು. ತುಂಬ ಭಕ್ತಾದಿಗಳು ಬಂದಿದ್ದರು, ದೇವರ ಕೃಪೆಗೆ ಪಾತ್ರರಾದರು ಅಂತಲೇ ಹೇಳ್ಬೋದು. ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಡುನಾಡಿನ ಅತಿ ಪುಣ್ಯಕ್ಷೇತ್ರವಾದ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಡೆದಂತಹ ಈ ಜಾತ್ರಾ ಮಹೋತ್ಸವ ಅದ್ಧೂರಿಯ ಆಡಂಬರದ ಮೆರವಣಿಗೆಯನ್ನು ಎಲ್ಲರೂ ಕಣ್ತುಂಬ್ಕೊಂಡ್ಮೇಲೆ ನೆಕ್ಸ್ಟು ಪೂಜಾದಿ ಕಾರ್ಯಗಳು, ಐದು ಆರು ದಿನಗಳ ಪೂಜಾದಿ ಕಾರ್ಯಗಳು ಎಲ್ಲ ನೆರವೇರಿದು ನಂತರ ತೆಪ್ಪೋತ್ಸವ ಕಾರ್ಯಕ್ರಮಗಳು ಆರಂಭವಾದವು. ಅಂದರೆ ತೆಪ್ಪೋತ್ಸವ ಅಂದರೆ ಜಳಕ ಕಾರ್ಯಕ್ರಮ. ಈ ಜಳಕ ಕಾರ್ಯಕ್ರಮ ಒಂದು ಕುಮಾರಧಾರ ನದಿಯಲ್ಲಿ, ಈ ಕುಮಾರಧಾರ ನದಿಗೆ ಒಂದು ವಿಶೇಷವಾದಂತಹ ಹಿನ್ನೆಲೆ ಇದೆ. ಕುಮಾರ ಅಂದರೆ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕುಮಾರ ಅಂತ ಕರೀತಾರೆ. ಧಾರೆ ನದಿ ಇದು. ಧಾರಾ ನದಿಯಲ್ಲಿ ಈ ರಾಕ್ಷಸರನ್ನು ಸಂಹಾರ ಮಾಡಿದಂತಹ ಕತ್ತಿಯನ್ನು ಈ ನದಿಯಲ್ಲಿ ತೊಳೆದಂತಹ ಪ್ರತೀತಿ ಇದೆ. ಅದಕ್ಕೋಸ್ಕರ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಜಾತ್ರಾ ಮಹೋತ್ಸವದ ದಿನ, ಈ ಶುಭ ದಿನದ ಕಳೆದ ಬೆಳಿಗ್ಗೆ, ಅಂದರೆ ಇನ್ನು ಷಷ್ಠಿ ಮಹೋತ್ಸವ ಕಳೆದ ಮುಂಚಾನೆಯೇ ಬೆಳಗ್ಗೆನೇ ಈ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಈ ಧಾರಾ ನದಿಯಲ್ಲಿ, ಅಂದರೆ ಕುಮಾರಧಾರ ನದಿಯಲ್ಲಿ ಜಳಕ ಮಾಡಿಸಿ, ಸ್ನಾನ ಮಾಡಿಸಿ ಭಕ್ತಾದಿಗಳು ಭಗವಂತನ ಜೊತೆಯಲ್ಲೇ ಕೂಡ ಇಲ್ಲಿ ಮುಳುಗುತ್ತಾರೆ. ಅಂದರೆ ನದಿಯಲ್ಲಿ ಮುಳುಗಿ ಮೂರು ಸಲ ಎದ್ದು ದೇವರನ್ನು ಸ್ಮರಿಸ್ತಾರೆ. ಈ ದೇವರಿಗೆ ಧಾರಾ ನದಿಯ ದಡದ ಮೇಲೆ ಒಂದು ಕಟ್ಟೆಯ ಮೇಲೆ ತುಂಬ ಪೂಜಾದಿಗಳು ನಡೀತದೆ. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿಗಳ ಪಾದ ಪಾದುಕೆಗಳು ಕೂಡ ಇಲ್ಲೇ ನೀವು ನೋಡ್ಬೋದು. ಪಾದುಕೆಯ ಪೂಜೆ ಆಯ್ತದೆ, ಸ್ವಾಮಿಗೆ ಅಭಿಷೇಕ, ನೀರಿನಲ್ಲಿ ಎಳನೀರಿನ ಅಭಿಷೇಕ ಕುಮಾರಧಾರ ನದಿಯಲ್ಲಿ ನಡೆದ ಮೇಲೆ ಅದ್ಧೂರಿಯಾಗಿ ಕುಮಾರಧಾರ ನದಿಯಿಂದ ಕುಕ್ಕೆಯ ದೇವಸ್ಥಾನದ ಮುಂಭಾಗ ರಥಬೀದಿಯವರೆಗೂ ಕೂಡ ಅದ್ಧೂರಿ ಮೆರವಣಿಗೆ, ಸುಮಾರು ಎರಡು ಕಿಲೋಮೀಟರ್ ಮೆರವಣಿಗೆಯ ಮೂಲಕ ಕುಮಾರಸ್ವಾಮಿಯನ್ನು ಅದ್ಧೂರಿಯಾಗಿ ತಂದು ಸುಬ್ರಹ್ಮಣ್ಯ ಅಂದರೆ ದೇವಸ್ಥಾನದ ಆವರಣದಲ್ಲಿ ಪಲ್ಲಕ್ಕಿ ಸೇವೆಯನ್ನು ಮಾಡ್ತಾರೆ. ಇದು ನೋಡೋಕ್ಕೆ ಕಣ್ಣು ಎರಡು ಸಾಲಲ್ಲ ಅಂತಲೇ ಹೇಳ್ಬೋದು. ತುಂಬ ಅದ್ಧೂರಿಯಾದಂತಹ ಮೆರವಣಿಗೆ. ಜೊತೆಯಲ್ಲಿ ಇನ್ನು ಅದು ಕಳೆದು ಮೂರು ದಿನದ ನಂತರ ಬಂಡಿ ಉತ್ಸವ ಸೇವೆ ಅಂತ ಇರ್ತದೆ. ಅಂದರೆ ಬಂಡಿ ಉತ್ಸವ, ಜಳಕದ ಬಂಡಿ ಉತ್ಸವ, ನೀರು ಬಂಡಿ ಉತ್ಸವ. ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗಡೆ ಸಭಾಂಗಣದ ಒಳಗಡೆ ನೀರನ್ನು ತುಂಬಿಸಿ ಇಲ್ಲಿ ಮಕ್ಕಳು, ಆನೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯೂ ಸಹ ಎಲ್ಲರೊಂದಿಗೆ ಸಂಭ್ರಮ ಪಡುವಂತಹ ನೀರು ಬಂಡಿ ಉತ್ಸವ. ಈ ನೀರು ಬಂಡಿ ಉತ್ಸವದ ಮೂಲಕ ಇಲ್ಲಿನ ಸಂಪ್ರದಾಯ ಅಂದರೆ ಆಚಾರ ವಿಚಾರ ಸಂಪ್ರದಾಯಗಳಿಗೆ ಒಂದು ಮೆರುಗು ಅಂತಲೇ ಹೇಳ್ಬೋದು. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಗಳು ಇಲ್ಲಿಗೆ ಅಂತಿಮ ಆಗ್ತವೆ. ನೀರು ಬಂಡಿ ಉತ್ಸವ ತನಕ ಇಲ್ಲಿ ಯಾವುದೇ ಮಾಂಸಾಹಾರ ಸೇವನೆ ಅಥವಾ ಯಾವುದೂ ಕೂಡ ಇಲ್ಲಿ ಜನತೆ ಮಾಡಿರೋಲ್ಲ. ಮತ್ತು ಜೊತೆಗೆ ನಿಷ್ಠೆಯಿಂದ ಈ ಸ್ವಾಮಿಯ ಪೂಜಾದಿ ಕಾರ್ಯಗಳಿಗೆ ಭಾಗವಹಿಸಿರ್ತಾರೆ. ನೀರು ಬಂಡಿ ಉತ್ಸವ ಕೊನೆ ಹಂತದ ಪೂಜೆ ಅಂತಲೇ ಹೇಳ್ಬೋದು. ಈ ಕೊನೆ ಹಂತದ ಪೂಜೆ ಮುಗಿದ ಮೇಲೆ ಷಷ್ಠಿಯವರೆಗೆ ಮತ್ತು ನೀರು ಬಂಡಿ ಉತ್ಸವದವರೆಗೆ ಒಂದು ಸುಮಾರು ಇಪ್ಪತ್ತು ದಿನಗಳ ಕಾಲ ಇಲ್ಲಿಯ ಜನತೆ ನಿಷ್ಠೆಯಿಂದ ಪೂಜೆ ಪುರಸ್ಕಾರಗಳಲ್ಲಿ ಕಾರ್ಯಗಳಲ್ಲಿ ಕೈಗೊಂಡಿರ್ತಾರೆ. ಈ ನೀರು ಬಂಡಿ ಉತ್ಸವದ ನಂತರ ಇವರು ಏನಾದರೂ ಕೂಡ ಅವರ ಇಷ್ಟ ಬಂದ ಆಹಾರವನ್ನು ಸೇವಿಸ್ಬೋದು. ಈ ರೀತಿ ಸಂಭ್ರಮಕ್ಕೆ ಕೂಡ ಎಲ್ಲರೂ ಭಾಗಿಯಾಗಿದ್ದರು. ನಾವು ಕೂಡ ಸಂಭ್ರಮವನ್ನು ಪಟ್ಟು ಈ ಗಜರಾಣಿ ನೋಡಿ, ಈ ಗಜರಾಣಿ ಯಶಸ್ವಿಯ ಅದ್ಧೂರಿಯ ಯಶಸ್ವಿನಿಯ ಅದ್ಧೂರಿಯ ಖುಷಿ ಸಮಾರಂಭ ಸಂಭ್ರಮವನ್ನು ನೋಡಲು ಎರಡು ಕಣ್ಣು ಸಾಲಲ್ಲ. ಎಲ್ಲ ಜನರು ಕೂಡ ಯಶಸ್ವಿನಿ ಜೊತೆಯಲ್ಲಿ ಈ ನೀರಿನಲ್ಲಿ ಮಿಂದು ತಮ್ಮ ಭಕ್ತಿಯನ್ನು ಮತ್ತು ಖುಷಿ ಸಂತೋಷವನ್ನು ಇಲ್ಲಿ ವ್ಯಕ್ತಪಡಿಸಿದರು ಅಂತಲೇ ಹೇಳ್ಬೋದು. ನನಗೆ ತಿಳಿದಷ್ಟು ನಾನು ಇಲ್ಲಿ ತಿಳಿಸಿದ್ದೀನಿ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಿ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಶೇರ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್. ಇಲ್ಲಿಯವರೆಗೆ ಈ ವಿಡಿಯೋ ವೀಕ್ಷಿಸೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಸುಬ್ರಹ್ಮಣ್ಯ ಸ್ವಾಮಿಯವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಹಾರೈಸುತ್ತೇನೆ. Thank you, ಎಲ್ರಿಗೂ ಶುಭವಾಗಲಿ.